ಯೋಜನಾ ಶಾಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಆವತ್ತು ಯೋಜನಾ ಕಮಿಟಿ ಶಿಫಾರಸಿನ ಮೇಲೆ ಹಾರೋಹಳ್ಳಿ ಯೋಜನಾ ಶಾಖೆ ಆಯಿತು. ಈ ಒಂದು ನಾವೆಲ್ಲೇ ಏನೋ ಮಾದರಿ ಕಾರ್ಯಕ್ರಮಗಳನ್ನ ಮಾಡಿದ್ವು ಕನಕಪುರ ತಾಲೂಕಲ್ಲಿ, ಆ ಕಾರ್ಯಕ್ರಮಗಳನ್ನ ಕೂಡ ಆರೋಹಳ್ಳಿಯಲ್ಲಿ ತಗೊಂಡೋಗಿ ಹಾರೋಹಳ್ಳಿ ಕೂಡ ಒಂದು ಸುದೃಢವಾದ ಸರ್ಕಾರಿ ನೌಕರ ಸಂಘವನ್ನ ಮಾಡಬೇಕು ಅಂತ ನಾವೆಲ್ಲ ಒಳ್ಳೊಳ್ಳೆ ಇಲಾಖೆಯಿಂದ ಒಳ್ಳೊಳ್ಳೆ ಮೆಂಬರ್ಸ್ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಹಾಗೆ ಅದೇ ರೀತಿ ಇವತ್ತು ಈ ದಿವಸ ನಮಗೆ ನೂತನ ಅಧ್ಯಕ್ಷರಾಗಿರುವ ನಂಜೇಶ್ ಸರ್ ಅವರ ಸಹಕಾರದಿಂದ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಎಲ್ಲೂ ಒಂದ್ ಪೈಸಾ ಲೋಪ ಆಗದಂಗೆ ಕೆಲಸ ಮಾಡಿದೀವಿ. ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಇದೆ. ಹಾಗಾಗಿ ಮುಂದೆ ಇದೇ ರೀತಿ ನನಗೆ ನಾವು ಏನೋ ಒಂದು ಮನೆ ಭಾಗ ಮಾಡ್ಕೊಂಡಿದ್ದೀವಿ, ಆ ಭಾಗಕ್ಕೆ ಏನೇ ಸಹಕಾರ ಬೇಕು ಅಂತಂದ್ರು ಈಗ ಏನ್ ನಮ್ಮ ಹತ್ರ ಏನಿಲ್ಲ, ಜೀರೋ ಏನು ಇಲ್ಲ. ಅದಕ್ಕೋಸ್ಕರ ನಾನು ಬಂದ ತಕ್ಷಣ ಹೇಳಿದೆ, ಪ್ರತಿಯೊಂದು ಕೂಡ ನಮ್ಗೆ ಸಹಕಾರ ಕೊಡ್ಬೇಕು, ಎರವಲು ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಹಾಲಿ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಮಗ ಅಲ್ಲಿ ಹಾರೋಹಳ್ಳಿ ಮಾಡ್ಕೊಂಡಿದೀವಿ, ನಿಮ್ ಸಹಕಾರ ಬೇಕು ಸರ್. ನಮ್ದೇನು ಹೇಳಿಲ್ವಾ, ಒಂದ್ ರೂಪಾಯಿ ಇಲ್ಲ, ಒಂದ್ ಜಾಗ ಇಲ್ಲ, ಒಂದ್ ಚೇರ್ ಇಲ್ಲ. ಸೊ ಅಂತ ಸಂದರ್ಭದಲ್ಲಿ ನಾವು ಹೊಸ ಮನೆ ಕಟ್ಟಿದ್ದೀವಿ, ಹೊಸ ಕಟ್ಟಬೇಕು ಅಂತ ಹೊರಟಿದೀವಿ. ಅದು ಸಹಕಾರ ಕೊಡಿ. ನಮ್ಮ 5 ವರ್ಷ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಏನಾದ್ರೂ ಮಾಡಿ ಒಂದು ಕಟ್ಟಡ ಮಾಡೋಕೆ ಅವಕಾಶ ಮಾಡ್ಕೊಟ್ಟಿದ್ದೆ ಕೇಳ್ತಾ ನಮ್ಮೊಂದೆರಡು ಮಾತಾಡೋಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲರಿಗೂ ಧನ್ಯವಾದಗಳು ಮಾತು ಮುಗಿಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದೀವಿ. ನಮಗೆ ಬೇಡಿಕೆ ಇದೆ ಅಂತ ಒಳ್ಳೆ ಉತ್ತಮವಾದ ಬೇಡಿಕೆಯನ್ನ ಸಂಘದ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವರಿಗೆ ಅವ್ರ ಜೊತೆಗೆ ನಮ್ಮ ಈ ನೂತನ ಅಧ್ಯಕ್ಷರಾಗಿ ಹಾರೋಹಳ್ಳಿ ಯೋಜನಾ ಶಾಖೆನ ಇಂಪ್ರೂವ್ ಮಾಡೋದ್ರ ಜೊತೆಗೆ ನಾನು ಅಧ್ಯಕ್ಷರಾಗಿದ್ದಾಗ ನಮ್ಮ ಕಾರ್ಯದರ್ಶಿಯಾಗಿ ಕೊಟ್ಟಂತ ಶಾತ್ ಅವರು ಬಹಳಷ್ಟು ಅದ್ಭುತವಾಗಿತ್ತು. ಹಾಗಾಗಿ ಅವರು ಉತ್ತಮ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ಅವರಿಗೆ ತುಂಬ ಧನ್ಯವಾದಗಳು.
ಚುನಾವಣಾಧಿಕಾರಿಗಳು ಈ ಕಡೆ ಬಂದ್ಬಿಡಿ.
ಖಜಾಂಚಿಯವರು ಚಿತ್ರಗೌಡರು ಕುಂದ್ರಿಸಿ
ಚುನಾವಣಾಧಿಕಾರಿಗಳು ಸಾಕು, ಬನ್ನಿ ಈ ಕಡೆ.
ಕ್ಯಾಶ್ ಎಲ್ಲ ಬ್ಯಾಂಕ್
ಅದು
ಕ್ಯಾಶ್ ಬ್ಯಾಂಕಲ್ಲಿ ಇದೆ, ಬುಕ್ ಮಾತ್ರ.
ಪ್ರಸನ್ನ, ಕೆಳಗಡೆ ಹೋಗೋಣ. ಎಲ್ಲರೂ ಕರ್ಕೊಂಡು ಹೋಗೋಣ.
ಜಾಗ ಇಲ್ಲ.
ಕೆಳಗಡೆ ಕೆಳಗಡೆ.
ಈಗ ಚುನಾವಣಾಧಿಕಾರಿ ಮಾಡೋಣ, ಫಸ್ಟ್ ಮಾತಾಡಿ ಸರ್, ನೀವು ಮಾತಾಡಿ, ಅವ್ರ ಜೊತೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಕನಕಪುರ ಈ ದಿನ 2024-2029ನೇ ಸಾಲಿನ ಪದವಿ ಹಸ್ತಾಂತರ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಹಾಜರಿರ್ತಕ್ಕಂಥ ನಿಕಟಪೂರ್ವ ಅಧ್ಯಕ್ಷರಾದಂಥ ಶಿವಲಿಂಗೇಗೌಡ್ರೆ, ಚುನಾವಣಾಧಿಕಾರಿಗಳಾಗಿ ಬಹಳ ಅದ್ಭುತವಾಗಿ ಕೆಲಸವನ್ನ ನಿರ್ವಹಿಸಿದಂತ ಚಿಕ್ಕೇಗೌಡ್ರೆ, ಗಂಗಾಧರ್ ಸರ್ ಅವರೇ, ಆರೋಹಳ್ಳಿ ಯೋಜನಾ ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ SP Gowda sir ಅವರೇ, ರಾಜ್ಯ ಪರಿಷತ್ ಸದಸ್ಯರಾದಂತ ಚಂದ್ರಶೇಖರ್ ಅವರೇ, ಖಜಾಂಚಿಗಳಾದಂತ ಚಂದ್ರೇಗೌಡರವರೇ, ಹಿರಿಯರು, ಮಾರ್ಗದರ್ಶಿಗಳು ಮತ್ತು ನಿರ್ದೇಶಕರಾದಂತ ಶಿವಕೆಂಪೇಗೌಡ ಸರ್ ಅವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ನನ್ನ ನಿರ್ದೇಶಕ ಸಹೋದ್ಯೋಗಿ ಮಿತ್ರರೇ, ವಿವಿಧ ಇಲಾಖೆಯ ವೃಂದದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಮಿತ್ರರೇ, ಮತ್ತು ಇಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರ ಬಂಧುಗಳೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, 2024ನೇ 24-29ನೇ ಸಾಲಿನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಎಲ್ಲ ನನ್ನ ಸಂಘದ ನಿರ್ದೇಶಕ ಮಿತ್ರರಿಗೆ ಮತ್ತು ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಬಂಧುಗಳಿಗೆ ನಾನು ಮೊದಲಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಮ್ಮ ಚುನಾವಣಾಧಿಕಾರಿಗಳಾದಂಥ ಚಿಕ್ಕೇಗೌಡರು ಹೇಳಿದ್ರು, ಏನು ಬಹಳ ಒತ್ತಡದ ಇಲಾಖೆ ನಮ್ದು, ಕಷ್ಟ ಕೆಲಸ ಮಾಡತಕ್ಕಂಥದ್ದು ಕಷ್ಟ ಅಂತ. ಅದು ಸತ್ಯ, ತಮ್ಗೆಲ್ಲ ಗೊತ್ತಿದೆ. ಸರ್ವೆ ಇಲಾಖೆಯಲ್ಲಿ ತುಂಬಾ ಕೆಲಸದ ಒತ್ತಡ ಇದೆ. ಅದರಲ್ಲೂ ಕೂಡ ಕನಕಪುರ ಮತ್ತು ಹಾರೋಹಳ್ಳಿ ಎರಡು ತಾಲೂಕಿಗೂ ಸಂಬಂಧಪಟ್ಟಂಗೆ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ತೀರಾ ಒತ್ತಡ ಇದೆ. ಒತ್ತಡ ಇದ್ರೂ ಕೂಡ ತಡ್ಕೊಳ್ಳುವಂತ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾರೆ, ಮಾಡ್ತೀನಿ. ಇನ್ನೂ ಬೇಕಾದ್ರೆ ಹೆಚ್ಚಿನ ಹುದ್ದೆ ಕೊಟ್ಟರು ಆ ಒತ್ತಡವನ್ನ ತಡ್ಕೊಂಡು ಮಾಡುವಂತ ಶಕ್ತಿ ನನಗೆ ದೇವರು ಕೊಟ್ಟಿದ್ದಾರೆ. ಕೆಲಸವನ್ನ ಮಾಡ್ತೇನೆ. ನೌಕರರ ಬೇಡಿಕೆಗಳೇನಿದೆ ಆ ವಿಚಾರದಲ್ಲಿ ಹಗಲು ರಾತ್ರಿ ಅನ್ನದೇ ಪ್ರಾಮಾಣಿಕವಾಗಿ ನನ್ನ ಕೆಲಸವನ್ನ ಮಾಡ್ತೇನೆ. ಸಂಘದಲ್ಲಿ ಈಗಾಗಲೇ ಈ ಹಿಂದೆ ನಾನು ಹಿಂದಿನ ಸಾಲಿನಲ್ಲಿ ಕೂಡ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೆ. ಆ ಅವಧಿಯಲ್ಲಿ ಏನಾಯ್ತು, ನನಗೆ 1.5 ವರ್ಷದ ಅವಕಾಶವನ್ನ ಸಿಕ್ಕಿತ್ತು. ನನಗೆ ಮುಂಬಡ್ತಿಯಾದ ಅನಿವಾರ್ಯ ಕಾರಣದಿಂದ, ಮುಂಬಡ್ತಿಯಾದ ಕಾರಣದಿಂದ ನಾನು ಏನು ಬಾಗಲಕೋಟೆಗೆ ವರ್ಗಾವಣೆ ಆದೆ. ಆ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಸಂದರ್ಭ ಬಂತು. ನಾನು ಅಧ್ಯಕ್ಷ ಆಗುವಂತ ಸಂದರ್ಭದಲ್ಲೂ ಕೂಡ ಕೆಲವು ವಿಚಾರಗಳನ್ನ ಹೇಳಿದೆ. ನೌಕರ ಭವನ ನಿರ್ಮಾಣ ವಿಚಾರದಲ್ಲಿ ಕೂಡ ನಾನು ಹೇಳಿದ್ದೆ. ಆ ಅವಧಿಯಲ್ಲಿ ಕೆಲಸ ಮಾಡ್ಲಿಕ್ಕಾಗಿಲ್ಲ, ಯಾಕೆಂದ್ರೆ ನಾನು ಕೆಲಸ ನಿರ್ವಹಿಸಿದಂತ ಅವಧಿ ಒಂದು ಕರೋನಾ ಅವಧಿ, ಆ ಸಂದರ್ಭದಲ್ಲಿ ಆಗಿಲ್ಲ. ಈ ಒಂದು ಅವಧಿಯಲ್ಲಿ ಏನು ನೌಕರರ ಭವನ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ನಾನು ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಎನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಂದುವರೆದ ಭಾಗವಾಗಿ ಏನು ಈಗ ಸಾರ್ವಜನಿಕ ದೃಷ್ಟಿಯಿಂದ ನಮ್ಮ ಸಂಘದ ವತಿಯಿಂದ ಏನೋ ಒಂದು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಡೆಸ್ತಕ್ಕಂಥದ್ದು, ಬ್ಲಡ್ ಕ್ಯಾಂಪ್ಗಳನ್ನ ನಡೆಸ್ತಕ್ಕಂಥದ್ದು, ಮತ್ತೆ ಇನ್ನೊಂದು ಈಗ ತಮಗೆಲ್ಲ ಗೊತ್ತಿದೆ ಪರಿಸರ ಎಷ್ಟು ಹಾಳಾಗ್ತಾ ಇದೆ ಅಂತ. ಸಂಘದ ವತಿಯಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಒಂದು ಗಿಡ ಮರ ಸಸಿಗಳನ್ನ ನೆಡುವುದರ ಮುಖಾಂತರ ಒಂದು ಪರಿಸರ ಕಾಳಜಿಯನ್ನ ಸಂಘದಿಂದ ಮಾಡಬೇಕು ಅಂತ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡಿದ್ದೇವೆ. ನಾನು ತಾಲೂಕಿನ ಎಲ್ಲ ನನ್ನ ಸರ್ಕಾರಿ ನೌಕರ ಬಂಧುಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ರೈತ ಕುಟುಂಬದಿಂದ ಬಂದಂತ ಎಲ್ಲರೂ ರೈತ ಕುಟುಂಬದಿಂದ ಬಂದಿದ್ದೇವೆ. ಎಲ್ಲರೂ ಕೂಡ ಸಾರ್ವಜನಿಕರ ಜೊತೆ ಒಳ್ಳೆ ಸಂಬಂಧವನ್ನ ಇಟ್ಕೊಂಡು ಜನಸ್ನೇಹಿ ಕೆಲಸವನ್ನ ಮಾಡುತ್ತಾ ನಮ್ಮ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನ ತರೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದುವರೆದ ಭಾಗವಾಗಿ ಈಗ ಸರ್ಕಾರಿ ನೌಕರರಿಗೆ ಬಹಳ ಕೆಲಸದ ವಿಚಾರದಲ್ಲಿ ಬಹಳ ಒತ್ತಡ ಇದೆ. ಸರ್ಕಾರಿ ನೌಕರರು ತಮ್ಮ ಆರೋಗ್ಯವನ್ನು ಕೂಡ ನೋಡ್ಕೋಬೇಕು. ಯಾಕೆಂದ್ರೆ ತಮ್ಮ ಹಿಂದೆ ಒಂದು ಕುಟುಂಬ ಇದೆ. ಆ ಕುಟುಂಬವನ್ನು ಕಾಪಾಡ್ಕೊಳ್ಳೋ ದೃಷ್ಟಿಯಿಂದ ತಮ್ಮ ತಮ್ಮ ಆರೋಗ್ಯಗಳನ್ನು ಕೂಡ ನೋಡ್ಕೋಬೇಕು ಅನ್ನುವಂತ ದೃಷ್ಟಿಯಲ್ಲಿ ಈ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಾರ್ವಜನಿಕರು ಕೂಡ ಈಗ ನೌಕರರುಗಳಿಗೆ ಕೆಲಸದ ವಿಚಾರದಲ್ಲಿ ಒತ್ತಡ ಇದೆ. ಹಿಂದೆ ತಮ್ಗೆ ಗೊತ್ತಿದೆ, ಫೋನ್ಗಳಿರ್ಲಿಲ್ಲ, ಆಫೀಸ್ಗೆ ಬಂದು ಸಾರ್ವಜನಿಕರು ಕೆಲಸಕ್ಕೆ ಬರ್ಬೇಕಾಗಿತ್ತು. ಇವತ್ತು ಬದಲಾಗಿದೆ. ಫೋನಲ್ಲೇ ಕೂಡ ನನ್ನ ಅರ್ಜಿ ಬಂದಿದೆಯಾ ಅನ್ನೋ ಒಂದು ಟಪಾಲಲ್ಲಿ ಇರ್ತಕ್ಕಂಥ ಒಂದು ಅರ್ಜಿಯನ್ನ ಇಲಾಖಾ ಮುಖ್ಯಸ್ಥರನ್ನ ಫೋನ್ ಮಾಡಿ ಕೇಳುವಂತ ಒಂದು ಸ್ಥಿತಿ ಬಂದಿದೆ. ಸಾರ್ವಜನಿಕರಿಗೆ ಇದು ಸರ್ಕಾರಿ ನೌಕರರಿಗೆ ಒತ್ತಡ ಇದೆ, ದಯಮಾಡಿ ಸಹಕರಿಸಬೇಕು. ತಾಳ್ಮೆಯಿಂದ ನೌಕರರಿಗೆ ಸಹಕರಿಸ್ತಾ ತಮ್ಮ ಕೆಲಸಗಳನ್ನ ಮಾಡ್ಕೊಡ್ಬೇಕು. ಅವ್ರ ಅನಗತ್ಯ ಏನಾದ್ರೂ ವಿಳಂಬ ಮಾಡಿದ್ರೆ ಸರ್ಕಾರಿ ನೌಕರರು ನೀವು ಅಥವಾ ನಿಮ್ಮ ಕೆಲಸಗಳಲ್ಲಿ ಏನಾದ್ರು ವ್ಯತ್ಯಾಸ ಮಾಡೋದಲ್ಲಿ ದೂರ್ ಸಲ್ಲಿಸ್ಕೊಳ್ಳೋದ್ರಿಂದ, ದೂರ್ ಸಲ್ಲಿಸ್ಕೊಳ್ಳಲು ಅವಕಾಶ ಇರೋದ್ರಿಂದ ನೀವು ಯಾವುದೇ ವಿಚಾರದಲ್ಲಿ ನಿಮ್ಮ ಕಾನೂನನ್ನ ನೀವು ಯಾವುದೇ ರೀತಿ ಕೈ ತಗೊಳ್ಳಿ. ದೂರು ಯಾವುದೇ ಅಧಿಕಾರಿ ಅಥವಾ ನೌಕರ ತಪ್ಪು ಮಾಡಿದ್ರೆ ಬೇಕಾದ್ರೆ ದೂರ ಅರ್ಜಿ ಸಲ್ಲಿಸಿ. ಅದು ಬಿಟ್ಟು ಈಗ ನಾವು ಬೇರೆ ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲೆಲ್ಲ ನೋಡಿದೀವಿ, ಸರ್ಕಾರಿ ನೌಕರರ ಮೇಲೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು ಮತ್ತು ಅವ್ಯಾಚಗಳ ಶಬ್ದಗಳಿಂದ ನಿಲ್ಲಿಸ್ತಕ್ಕಂಥದ್ದು ಬೇಡ. ದಯಮಾಡಿ ಎಲ್ಲರೂ ಕೂಡ ನೌಕರರು ಕೂಡ ನಿಮ್ಮ ಅಣ್ತಮ್ಮದಿರು, ನಿಮ್ಮ ಸ್ನೇಹಿತರು, ಆ ದೃಷ್ಟಿಯಲ್ಲಿ ತಾವುಗಳು ಕೂಡ ಎಲ್ಲ ಸಹಕರಿಸಬೇಕು. ನಮ್ಮ ನೌಕರರುಗಳು ಕೂಡ ನಿಮ್ಮ ಸಹಕಾರಕ್ಕೆ, ಜನಸ್ನೇಹಿ ಆಡಳಿತಕ್ಕೆ ಸಿದ್ಧರಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈ ಒಂದು ಹೆಚ್ಚಿನ ಜವಾಬ್ದಾರಿಯನ್ನ ನೀಡಿದಂತ ಎಲ್ಲ ನನ್ನ ತಾಲೂಕು ಸರ್ಕಾರಿ ನೌಕರರ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾನು ಅಭಾರಿಯಾಗಿದ್ದೇನೆ ನಿಮ್ಮ ಋಣಕ್ಕೆ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.
ಆಮೇಲೆ ಅವ್ರ ಪಾಪ ಅವ್ರು ಏನ್ ಇಷ್ಟೇ ಕೊಡಿ ಅಂತ ಹೇಳಿಲ್ಲ, ಕೊಟ್ಟರೆ ಗೌರವ ಧನವನ್ನ ಗೌರವವಾಗಿ ಇಸ್ಕೊಂಡವ್ರೆ.
ನೀವು ಬಹಳ ಗೌರವವಾಗಿ ಹೇಳಿದಿರಿ, ಬಹಳ ಗೌರವವಾಗಿ ಹೇಳಿದಿರಿ.
ಹೃದಯ ಇದ್ರು ಬೇಜಾರು ಮಾಡ್ಕೊಳ್ಳಲ್ಲ.
ಪ್ರಸನ್ನ, ತೋರಿಸ್ಬಿಟ್ಟು ಕೊಡು. ಪ್ರಸನ್ನ, ಪ್ರಸನ್ನ, ತೋರಿಸ್ಬಿಟ್ಟು ಕೊಡು ಮಾರಾಯ, ತೋರಿಸ್ಬಿಟ್ಟು ಕೊಡು.
ಸರ್ ಬನ್ನಿ.
ಹಾಕ್ಬೋದು.
ಸರ್ ಬನ್ನಿ ಕೊಡಿ.